ಅಸ್ಸಾಂನಲ್ಲಿ ಹಿಮಂತ ಬಿಸ್ವ ಶರ್ಮಾ ಸರ್ಕಾರ ಕೈಗೊಂಡಿರುವ ತೆರವು ಕಾರ್ಯಾಚರಣೆ ಭಾರೀ ಹಿಂಸಾಚಾರಕ್ಕೆ ಎಡೆ ಮಾಡಿಕೊಡ್ತಿದೆ. ಒಂದ್ ಕಡೆ ಅಭಿವೃದ್ಧಿ ನೆಪದಲ್ಲಿ ಕಾರ್ಪೊರೇಟ್ಗಳಿಗೆ ಭೂಮಿ ಕೊಡೋದು ಸರ್ಕಾರದ ಉದ್ದೇಶವಾದರೆ, ಇನ್ನೊಂದು ಕಡೆ ಅಕ್ರಮ ಬಾಂಗ್ಲಾದೇಶಿಯರು ಅಂತ ಮುಸ್ಲಿಮರನ್ನ ಟಾರ್ಗೆಟ್ ಮಾಡುವ ಮೂಲಕ ಮುಂಬರುವ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳೋದು ಸರ್ಕಾರದ ಅಜೆಂಡಾ ಅಂತ ಹೇಳಲಾಗ್ತಿದೆ. ಗುರುವಾರ ಬೆಳಗ್ಗೆ ಅಸ್ಸಾಂನ ಗೋಲ್ಪಾರಾ ಜಿಲ್ಲೆಯಲ್ಲಿ ಸ್ಥಳಾಂತರಿಸಲಾದ ಜನ ಮತ್ತು ಪೊಲೀಸರ ನಡುವಿನ ಘರ್ಷಣೆ ವೇಳೆ ಪೊಲೀಸರ ಗೋಲಿಬಾರ್ಗೆ ಓರ್ವ ವ್ಯಕ್ತಿ ಬಲಿಯಾಗಿದ್ದಾನೆ. ಘಟನೆಯಲ್ಲಿ ಇಬ್ಬರು ಗಾಯಗೊಂಡಿದ್ದಾಗಿ ವರದಿಯಾಗಿದೆ. ಹದಿನೈದು ಪೊಲೀಸರು ಮತ್ತು ಅರಣ್ಯಾಧಿಕಾರಿಗಳು ಕೂಡ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಜುಲೈ ಎಂಟರಿಂದ ಹನ್ನೆರಡರವರೆಗೆ ಗೋಲ್ಪಾರಾ ಮತ್ತು ಧುಬ್ರಿ ಜಿಲ್ಲೆಗಳಲ್ಲಿ ಸರ್ಕಾರ ದೊಡ್ಡ ಪ್ರಮಾಣದ ತೆರವು ಕಾರ್ಯಾಚರಣೆ ನಡೆಸಿತು. ಈ ಸಂದರ್ಭದಲ್ಲಿ ಅರಣ್ಯ ಮತ್ತು ಸರ್ಕಾರಿ ಭೂಮಿಯಲ್ಲಿರುವ ಅಕ್ರಮ ಮನೆಗಳನ್ನು ಕೆಡವಲಾಯಿತು. ಪೈಕಾನ್ ಮೀಸಲು ಅರಣ್ಯದಲ್ಲಿ ಅರಣ್ಯಾಧಿಕಾರಿಗಳು ಪೊಲೀಸರ ಸಹಾಯದೊಂದಿಗೆ ಒತ್ತುವರಿ ತೆರವು ಮಾಡೋಕೆ ಮುಂದಾಗಿದ್ದ ವೇಳೆ ಗೋಲಿಬಾರ್ ನಡೆದಿದೆ. ಪೊಲೀಸರು ಆರೋಪ ಮಾಡಿರುವ ಪ್ರಕಾರ ಎರಡು ಸಾವಿರಕ್ಕಿಂತ ಹೆಚ್ಚು ಗ್ರಾಮಸ್ಥರು ಇದ್ದಕ್ಕಿದ್ದಂತೆ ತೆರವು ಕಾರ್ಯಾಚರಣೆ ಸಿಬ್ಬಂದಿ ಮೇಲೆ ದಾಳಿ ಮಾಡಿದ್ರು. ಹಲವಾರು ಬಾರಿ ಎಚ್ಚರಿಕೆ ನೀಡಿದ ಬಳಿಕ ಆತ್ಮರಕ್ಷಣೆಗಾಗಿ ಗುಂಡು ಹಾರಿಸಬೇಕಾಯಿತು ಅಂತ ಸ್ಥಳದಲ್ಲಿದ್ದ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿರೋದು ವರದಿಯಾಗಿದೆ. ದಾಳಿಯಲ್ಲಿ ಸುಮಾರು ಹದಿನೈದು ಮಂದಿ ಪೊಲೀಸರು ಮತ್ತು ಅರಣ್ಯಾಧಿಕಾರಿಗಳು ಗಾಯಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಈ ನಡುವೆ ಸಿಎಂ ಹಿಮಂತ ಬಿಸ್ವ ಶರ್ಮಾ ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ಮಾಡಿದ ಯಾರನ್ನೂ ನಾವು ಬಿಡೋದಿಲ್ಲ, ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ. ಗುರುವಾರದ ಘಟನೆಯ ಬಗ್ಗೆ ತನಿಖೆ ಆರಂಭಿಸಲಾಗಿದೆ. ಕರ್ತವ್ಯ ನಿರತ ಅಧಿಕಾರಿಗಳ ಮೇಲೆ ದಾಳಿ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮೀಸಲು ಅರಣ್ಯದ ಒತ್ತುವರಿ ತೆರವು ಕಾರ್ಯಾಚರಣೆಯಲ್ಲಿ ಈಗಾಗಲೇ ನೂರ ನಲವತ್ತು ಹೆಕ್ಟೇರ್ ಪ್ರದೇಶವನ್ನ ಅರಣ್ಯಾಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಬಾಕಿ ಇರುವ ಒತ್ತುವರಿ ತೆರವು ಕಾರ್ಯಾಚರಣೆ ವೇಳೆ ಘರ್ಷಣೆ ನಡೆದಿದೆ ಅಂತ ಅರಣ್ಯಾಧಿಕಾರಿಗಳು ಹೇಳಿದ್ದಾರೆ. Assam ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರು ಇತ್ತೀಚೆಗೆ ಈ ತೆರವು ಕಾರ್ಯಾಚರಣೆ ಒಂದು ನಿರ್ದಿಷ್ಟ ಸಮುದಾಯದವರ ಜನಸಂಖ್ಯೆ ಹೆಚ್ಚುತ್ತಾ ಇರುವುದನ್ನು ತಡೆಯುವ ಗುರಿ ಹೊಂದಿದೆ ಅಂತ ಬಹಿರಂಗವಾಗಿಯೇ ಹೇಳಿದ್ರು. ಇದವರ ಹಿಂದೂ ಮುಸ್ಲಿಂ ರಾಜಕೀಯದ ಸ್ಪಷ್ಟ ಸುಳಿವನ್ನ ಕೊಟ್ಟಿದೆ. ಅಕ್ರಮ ಬಾಂಗ್ಲಾದೇಶಿಯರು ಅನ್ನೋ ನೆಪವನ್ನ ಮುಂದಿಟ್ಕೊಂಡಿರುವ ಹಿಮಂತ ಬಿಸ್ವ ಶರ್ಮಾ ಸರ್ಕಾರ ತನ್ನ ದ್ವೇಷ ರಾಜಕೀಯವನ್ನ ಕಾರ್ಯರೂಪಕ್ಕೆ ತರ್ತಿದೆ ಅನ್ನೋ ಆರೋಪಗಳಿವೆ. ಈಗಾಗಲೇ ವರದಿಯಾಗಿರುವಂತೆ ತೆರವು ಕಾರ್ಯಾಚರಣೆಯಿಂದ ಬೀದಿ ಪಾಲಾಗಿರೋರಲ್ಲಿ ಹೆಚ್ಚಿನವರು ಮುಸ್ಲಿಮರೇ ಆಗಿದ್ದಾರೆ. ಸರ್ಕಾರದ ಈ ಕ್ರಮವನ್ನ ಜನಾಂಗೀಯ ದ್ವೇಷ ಮತ್ತು ಅಮಾನವೀಯ ಅಂತ ಈಗಾಗಲೇ ಟೀಕಿಸಲಾಗಿದೆ. ಸರ್ಕಾರ ಅಭಿವೃದ್ಧಿ ನೆಪದಲ್ಲಿ ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿಕೊಂಡಿದೆ ಅಂತ ಆರೋಪಿಸಲಾಗಿದೆ. ಲಖೀಂಪುರದಿಂದ ಹೊರಹಾಕಲ್ಪಟ್ಟ ಸುಮಾರು ಇನ್ನೂರು ಬಂಗಾಳಿ ಮಾತನಾಡುವ ಮುಸ್ಲಿಂ ಕುಟುಂಬಗಳಲ್ಲಿ ಒಬ್ಬರಾದ ಅಬುಲ್ ಹಸನ್ ಶೇಖ್ ಸರ್ಕಾರ ಪರ್ಯಾಯ ನಿವೇಶನ ಒದಗಿಸೋಕೆ ಇಷ್ಟೇ ತ್ವರಿತ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋ ವಿಶ್ವಾಸ ಇಲ್ಲ ಎಂದಿದ್ದಾರೆ. ಮೂಲತಃ ಬಾಂಗ್ಲಾದೇಶದ ಗಡಿಯಲ್ಲಿರುವ ಪಶ್ಚಿಮ ಅಸ್ಸಾಂನ ದಕ್ಷಿಣ ಸಲ್ಮಾರಾ ಮಂಕಾಚಾರ್ ಜಿಲ್ಲೆಯ ನಿವಾಸಿಯಾದ ಅವರನ್ನ ಅಕ್ರಮ ಬಾಂಗ್ಲಾದೇಶಿ ಅನ್ನುವಂತೆ ನೋಡಲಾಗಿದೆ. ಮತ್ತಿದು ಅವರೊಬ್ಬರ ಕಥೆಯಂತೂ ಅಲ್ಲ. ಹಿಮಂತ ಬಿಸ್ವ ಶರ್ಮಾ ಈಗಾಗಲೇ ಗುರಿ ಮಾಡಿರುವ ಜನರಲ್ಲಿ ಹೆಚ್ಚಿನವರು ಮುಸ್ಲಿಮರಾಗಿದ್ದಾರೆ.
ಭೂಮಿಯನ್ನ ಆಕ್ರಮಿಸಿಕೊಳ್ಳುವ ಮೂಲಕ ಅವರನ್ನ ನೆಲೆ ಇಲ್ಲದಂತೆ ಮಾಡುವ ತಂತ್ರ ನಡೆದಿರೋದಾಗಿ ಆರೋಪಿಸಲಾಗಿದೆ. ಮೇ ಎರಡ್ ಸಾವಿರದ ಹದಿನಾರರಲ್ಲಿ ಅಸ್ಸಾಂನಲ್ಲಿ BJP ಅಧಿಕಾರಕ್ಕೆ ಬಂದ ನಂತರ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಮೀಸಲು ಪ್ರದೇಶದ ಮೂರು ಅಂಚಿನ ಹಳ್ಳಿಗಳಲ್ಲಿ ಮೊದಲ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾರರಲ್ಲಿ ಗುವಾಹಟಿ ಹೈಕೋರ್ಟ್ ಆದೇಶದಂತೆ ನಡೆದ ತೆರವು ಕಾರ್ಯಾಚರಣೆ ವೇಳೆ ಅಪ್ರಾಪ್ತ ಬಾಲಕಿ ಸೇರಿದಂತೆ ಇಬ್ಬರು ವ್ಯಕ್ತಿಗಳು ಸಾವನ್ನಪ್ಪಿದ್ರು. ನಕಲಿ ಮತದಾರರನ್ನ ತೆಗೆದುಹಾಕೋಕೆ ಅವರು ಎಲ್ಲಿಂದ ಬಂದಿದ್ದಾರೋ ಅಲ್ಲಿಗೆ ಕಳಿಸ್ತೇವೆ ಅಂತ ಆಗಲೂ ಸಿಎಂ ಶರ್ಮಾ ಹೇಳಿದ್ರು. ಹನ್ನೆರಡು ಅಹೋಮ್ ಕುಟುಂಬಗಳ ಪ್ರಕರಣ ಉಲ್ಲೇಖಿಸಿ ಆಲ್ ಅಸ್ಸಾಂ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಒಕ್ಕೂಟ ತೆರವುಗೊಳಿಸಲಾದ ಮುಸ್ಲಿಂ ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಬೇಕು ಅಂತ ಒತ್ತಾಯಿಸಿದೆ. ವಿರೋಧ ಪಕ್ಷಗಳು ಈ ತೆರವು ಕಾರ್ಯಾಚರಣೆ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಗುರಿಯಾಗಿಸಿಕೊಂಡಿದೆ ಅಂತ ಟೀಕಿಸಿವೆ. ಬಡ ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡು ಅಸ್ಸಾಂನಲ್ಲಿ ನ್ಯಾಯಾಲಯದ ರಜಾ ದಿನಗಳಲ್ಲಿ ನಡೆಸಲಾಗುವ ತೆರವು ಕಾರ್ಯಾಚರಣೆಯನ್ನ ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಗಮನಿಸಬೇಕು. ಸರ್ಕಾರ ಮೊದಲು ಸಾಕಷ್ಟು ಪುನರ್ವಸತಿ ಒದಗಿಸಬೇಕು ಮತ್ತು ನಂತರವೇ ತೆರವು ಕಾರ್ಯಾಚರಣೆಯನ್ನ ಕೈಗೊಳ್ಳಬೇಕು ಅಂತ All India United Democratic Front ಶಾಸಕ ರಫೀಕುಲ್ ಇಸ್ಲಾಂ ಹೇಳಿದ್ದಾರೆ. BJP ಸರ್ಕಾರ ಸ್ಥಳಾಂತರಿಸಲ್ಪಟ್ಟ ಜನರನ್ನ ಬಾಂಗ್ಲಾದೇಶಿಯರು ಅಂತ ಬಿಂಬಿಸ್ತಿದೆ. ಕಾಜಿರಂಗದಿಂದ ಸ್ಥಳಾಂತರಿಸಲ್ಪಟ್ಟ ಮುನ್ನೂರ ಮೂವತ್ತೆರಡು ಕುಟುಂಬಗಳಿಗೆ ಸರ್ಕಾರ ಹದಿನಾಲ್ಕು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿ ಪರಿಹಾರ ಪ್ಯಾಕೇಜ್ ಒದಗಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಗೋರುಖುತಿ ಯೋಜನೆಗಾಗಿ ಸ್ಥಳಾಂತರಿಸಲಾದ ಜನರಿಗೆ ಪರಿಹಾರ ನೀಡಲಾಗಿದೆ. ದಲ್ಗಾಂವ್ ಪ್ರದೇಶದಲ್ಲಿ ಭೂಮಿ ನೀಡಲಾಗಿದೆ. ಬಾಂಗ್ಲಾದೇಶಿಯರು ಅಂತ ಆಗಿದ್ರೆ ಸರ್ಕಾರ ಯಾಕೆ ಹಾಗೆ ಮಾಡ್ತಿದೆ ಅಂತ ಕಾಂಗ್ರೆಸ್ ನಾಯಕ ಮತ್ತು ವಕೀಲ ಅಮನ್ ವಾದುದ್ ಪ್ರಶ್ನಿಸಿದ್ದಾರೆ. ಎರಡು ಕಾರಣಗಳಿಗಾಗಿ ಈ ತೆರವು ಕಾರ್ಯ ನಡೀತಿದೆ. ಮೊದಲನೇದಾಗಿ ಅವರು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಭೂಮಿ ಕೊಡೋಕೆ ಬಯಸ್ತಾರೆ. ಎರಡನೇದಾಗಿ ಅಲ್ಪಸಂಖ್ಯಾತರನ್ನ ಹೊರಗೆ ಹಾಕೋದಾಗಿದೆ. ಇದರಿಂದಾಗಿ ಹಿಂದೂ ಮತದಾರರು ಬಿಜೆಪಿಯನ್ನ ಬೆಂಬಲಿಸ್ತಾರೆ. ಇದು ತೆರವು ಕಾರ್ಯಾಚರಣೆ ಹಿಂದಿನ ರಾಜಕೀಯವಾಗಿದೆ ಅಂತ ರೈಜೋರ್ ದಳ ಶಾಸಕ ಅಖಿಲ್ ಗೊಗೊಯ್ ಟೀಕಿಸಿದ್ದಾರೆ. ಅಸ್ಸಾಂ ಜಾತೀಯ ಪರಿಷತ್ ಅಂದ್ರೆ ಎಜೆಪಿ ಮುಖ್ಯಸ್ಥೆ ಲುರಿನ್ ಜ್ಯೋತಿ ಗೊಗೊಯ್ ತೆರವು ಕಾರ್ಯಾಚರಣೆ ಚುನಾವಣೆಗೆ ಮೊದಲು ಬಾಂಗ್ಲಾದೇಶಿಯರು ಅನ್ನೋ ಅಸ್ತ್ರ ಪ್ರಯೋಗ ಮಾಡೋದರ ಭಾಗವಾಗಿದೆ ಅಂತ ಹೇಳಿದ್ದಾರೆ. ಅಸ್ಸಾಂನಲ್ಲಿ ವಿಧಾನಸಭೆ ಚುನಾವಣೆ ಮೇ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ನಡೆಯಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.